ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha
Lok Sabha ಚುನಾವಣೆಯ ಸಂದರ್ಭದಲ್ಲಿ ವರ್ಗಾವಣೆ ಮಾಡಲಾಗಿದ್ದಂತಹ ಪ್ರದೀಪ್ ಕುರ್ಡೇಕರ್ ಅವರನ್ನ ಉಳ್ಳಾಲ ತಾಲೂಕು ಕಚೇರಿಯಿಂದ ಬಿಡುಗಡೆ ಮಾಡಿದ್ದಾರೆ. ಮುಲ್ಕಿ ತಹಸೀಲ್ದಾರ್ ಆಗಿ ಮುಂದುವರೆದಿದ್ದಾರೆ. ಇದೀಗ ಉಳ್ಳಾಲ ತಹಸೀಲ್ದಾರ್ ಹುದ್ದೆ ಖಾಲಿಯಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಯವರಾದ ಮುಲ್ಮೈ ಮುಯಿಲನ್ ಅವರು ಇನ್ನೂ ಕೂಡ ಪ್ರಭಾರ ವ್ಯವಸ್ಥೆಯನ್ನ ಮಾಡಿಲ್ಲ. ಪುಟ್ಟ ಈಗ ಮತ್ತೆ ಉಳ್ಳಾಲಕ್ಕೆ ನಾನೇ ಬರ್ತೀನಿ ನಾನೇ ಬರ್ತೀನಿ ಅಂತ ಹೇಳ್ತಿದ್ದಾನೆ. ನಮ್ಮ ಅಮೃತ ಪತ್ರಿಕೆಯು ಈಗಾಗಲೇ ಅವನಿಗೆ ಅರ್ಹತೆ ಇಲ್ಲ ಅನ್ನೋದನ್ನ ದಾಖಲೆ ಸಮೇತ ವರದಿಯನ್ನ ಪ್ರಕಟಿಸುತ್ತಲೇ ಇದೆ. ಜಿಲ್ಲಾಧಿಕಾರಿ ಮುಲ್ಮೈ ಮುಲಿಯನ್ ಅವರು ಕಟ್ಟುನಿಟ್ಟಿನ ವ್ಯಕ್ತಿ. ಇದುವರೆಗೂ ಕೂಡ ಯಾವುದೇ ರೀತಿಯಾದ ಕಾನೂನು ಬಾಹಿರ ನಿಯೋಜನೆಗಳನ್ನು ಮಾಡಿಲ್ಲ. ಆದರೆ ಸರ್ಕಾರದ ಮಟ್ಟದಲ್ಲಿ ಇವನಿಗೇನಾದರೂ ಪೋಸ್ಟಿಂಗ್ ಆಗಬಹುದಾ ಅನ್ನುವಂಥ ಅನುಮಾನ ಕಾಡ್ತಾ ಇದೆ. ಪೋಸ್ಟಿಂಗ್ ಆದರೆ ಮತ್ತೆ ಈತ ಉಳ್ಳಾಲಕ್ಕೆ ವಕ್ಕರಿಸಿ ತನ್ನ ಹಿಂದಿನ ಚಟುವಟಿಕೆಗಳನ್ನು ಮುಂದುವರಿಸಬಹುದು. ಈ ಬಗ್ಗೆ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರೇ ಉತ್ತರಿಸಬೇಕು. ಅಸಲಿಗೆ ಈತ ಗ್ರೇಡ್ ಟೂ ಅಧಿಕಾರಿ. ಈತನಿಗೆ ನಿಯಮದ ಪ್ರಕಾರ ಗ್ರೇಡ್ ಒನ್ ಹುದ್ದೆಯನ್ನು ನೀಡುವಂತೆ ಇಲ್ಲ. ಇದು ಕಾನೂನು ಬಾಹಿರ ಆಗುತ್ತೆ. ನಮ್ಮ ಪತ್ರಿಕೆ ಹಾಗೂ ಚಾನೆಲ್ನ ಉದ್ದೇಶ ಇಷ್ಟೇ, ಸಾರ್ವಜನಿಕ ಆಡಳಿತ ಪಾರದರ್ಶಕ ಆಗಿರಬೇಕು. ದಂಡಾಧಿಕಾರಿ ಹುದ್ದೆ ನಿರ್ವಹಿಸುವವರಿಗೆ ಅರ್ಹತೆ ಇರಬೇಕು. ಸರ್ಕಾರ ರೂಪಿಸಿರುವಂತಹ ಕಾನೂನುಗಳನ್ನು ಜಾರಿ ಮಾಡುವಂತಹ ಪ್ರಬುದ್ಧತೆ ಇರಬೇಕು. ಇದ್ಯಾವುದೂ ಇಲ್ಲದಂತಹ ವ್ಯಕ್ತಿಗೆ ಸ್ಥಾನ ನೀಡಿದರೆ ಆ ಹುದ್ದೆಗೆ, ತಾಲೂಕಿಗೆ, ಭಾಗದ ಜನರಿಗೆ ನೀಡುವ ಹಿಂಸೆಯೇ ಸರಿ. ಯಾವುದೇ ಕಾರಣಕ್ಕೂ ಕೂಡ ಅರ್ಹತೆ, ಯೋಗ್ಯತೆ ಎರಡೂ ಇಲ್ಲದಂತಹ ಪುಟ್ಟನಿಗೆ ಉಳ್ಳಾಲದ ತಹಸೀಲ್ದಾರ್ ಪಟ್ಟ ಕಟ್ಟಲೇಬಾರದು. ಹಾಗೇನಾದರೂ ಆದರೆ ಉಳ್ಳಾಲದ ಜನರ ಶಾಪ ತಟ್ಟದೆ ಬಿಡೋದಿಲ್ಲ. ಸರ್ಕಾರ ಈ ಬಗ್ಗೆ ಗಮನ ಹರಿಸಲಿ ಅನ್ನುವಂಥದ್ದು ಹೋರಾಟದ ಅಮೃತದ ಆಶಯ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.